Hi guys, Surakshitha Poojary, welcome YouTube channel. ಇಲ್ಲಿ ಫಿಲ್ಮ್ ಪಾಡ್ತೇರು ಬರಿತಿಲ್ಲಡೆ ಉಂಡುಗೆ. ಅಂಚ ಎಂಕುಲು ತೂವರ ಪೋಂದುಲ್ಲ ಪೂರ ಜನ. ತುಲೆ ಮೊಕುಲು ರೆಡಿ ಅದು ಕುಲ್ದೇರು ಪೂರ. ಮೇರಿ ಎನ್ನ ಹೀರೋ.
ಈ ದೂರ ಇದ್ದಾನೆ.
ತುಲೆ ದೂರಂಬೆ ಈ ದೂರ.
ನಾನ್ ನೋಡ್ತಿದ್ದೀನಿ, ಎಲ್ಲಿಂದಲೂ ನಿನ್ನ ಮೇಲೆ ಕಣ್ಣು ಇಟ್ಟು ನೋಡ್ತಿದ್ದೀನಿ.
ದೂರ.
ನಿನ್ನ ಶ್ರಮ ಮತ್ತು ನಿನ್ನ ನಿಷ್ಠೆಯನ್ನು.
ದೆ ಆಯಂತೂ ರಾತ್ರಿ ಪಾತೆರ್ನ ಮೂಡು ಡಿಜ್ಜೇರ್. ಓಕೆ, ಬೊಕ್ಕ ಪೋತಿಕ್ಕಗ.
ಇನ್ನೊಂದು ವಿಷಯ ಅನಿಲ್.
ಇನಿ ಪಿಕ್ಚರ್ ತೂವರ ಪಿದಡೊಂದುಲ್ಲ. ತೂಲೆ ಒರಿ ಒರಿ ಬರೊಂದುಲ್ಲೇರು. ಪಿಕ್ಚರ್ದ ಶೋಕ್ ಉಂಡುಗೆ ಪಿಕ್ಚರ್. ಅಂಚ ಎಂಕುಲು ಪೋ ತೂವೊಂದುಲ್ಲ. ಎಂಚೊಂಡಂದು ಗೊತ್ತುಜ್ಜಿ, ನನ ತೂದು ಗೊತ್ತಾವು. ಓಕೆ, ಮೊಕುಲು ಪೂರ ಪಿದಡಿಯೆರು. ನನ ಅವ್ಲು ಪೋದು ಎಂಚೊಂಡ ತೂಕ. ಜನಕುಲು ಪೂರ ಬತ್ತ್ ಕುಲ್ದಿತ್ತೆರ್. ಅವು ನಮನ ಊರುಡೆ ಶೂಟ್ ಮಲ್ದಿನ ಫಿಲ್ಮ್. ಐಟು ಕೆಲವು ಜನ ಆಕ್ಟ್ ಮಲ್ದೆರ್ ಊರುದಕುಲು.
ಬಂತು ಕರೆಂಟು ಬಂತು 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 ಕರೆಂಟು ಬಂತು.
ಯಾನಿತ್ತೆ ಫ್ರೆಂಡ್ ಎಲ್ಲಡಿ ಪಿಕ್ಚರ್ ತೂವರ ಬತ್ತೆ. ಹಾಯ್ ಫ್ರೆಂಡ್ಸ್, ಇನಿ ನಮ್ಮನೆ ಇಲ್ಲಡ್ ಬಿಚ್ಚುಗತ್ತಿಯ ಬಂಟನ ಬಲ್ಲಿರೇನ ಪನ್ಪುನ ಮೂವಿ ಪಾಡೊಂದುಲ್ಲ.
ಉರುಮಿಳ ಉರು ಉರುಮಿಳ, ಊರು ತುಂಬ ನಿನ್ನ ಪರಿಮಳ.
ಯಾನ್ಲ ತೂವರ ಬೈದೆ ಎಂಚ ಉಂಡು ಬಂದು.
ತಾಳಲಾರೆ ನಾನು ಬಾಳಲಾರೆ, ಒಪ್ಪಿಕೊಳ್ಳೆ ಹೀಗೆ ಬಾಳಲಾರೆ ಹೂವ.
ಹ, ಈರೇನಾ ಡೈರೆಕ್ಟರ್ ಫಿಲ್ಮ್ದ?
ಯಾನೆ ಡೈರೆಕ್ಟರ್.
ಹಾ.
ಮೇರೆ ನಮ್ಮನ ಮೂವಿದ ಬಿಚ್ಚುಗತ್ತಿಯ ಬಂಟನ ಬಲ್ಲಿರೇನ ಡೈರೆಕ್ಟರ್ ಅನಿಲ್ ದೊರಸಮುದ್ರ ಬಂದು ಯೂಟ್ಯೂಬ್ ಅಂಚನೆ ಇನ್ಸ್ಟಾಗ್ರಾಮ್ ಪೇಜ್ ಪೂರ ಉಂಡು, ಫಾಲೋ ಮಲ್ಪಲೆ, ಸಪೋರ್ಟ್ ಮಲ್ಪಲೆ.
ಒಂದು ಫಿಲ್ಮ್ ಮೇರ್ಲೆಲ್ಲೆರಿಗೆ ದಾದನ್ ತೂವೊಡು, ಏನಷ್ಟು ಏನ ಕ್ಯಾರೆಕ್ಟರ್ ಮಲ್ದೆರಂದು ಪನೊಂದಿಜ್ಜೆರ್. ಯಾನ್ ಕ್ಯೂರಿಯಸ್ ತೂವೊಡು ನಾನ. ಫಿಲ್ಮ್ ಸ್ಟಾರ್ಟ್ ಆನ ಮುಟ್ಟ ವೀಡಿಯೋ ಮಲ್ತೊಂದು ಕುಲ್ದ ನಮ್ಮ.
ಸಿನಿಮಾ ಪ್ರದರ್ಶನ ನಮ್ಮ ಊರುಡು ಆತಿಜಿ ಅಂಡ ಪೂರ ಊರುಡು ಅವನಿಪ್ಪುನು ಸಿನಿಮಾ ಪ್ರದರ್ಶನ ಬಂದು. ಸೊ ಒಂದೊಂಜಿ ಸಿನಿಮಾ ಒಂದು ನಮ್ಮ ಊರ್ದ ನಮ್ಮ ಸಿನಿಮಾ. ಸಾವಿರದ ಒಂಬೈನೂರ ಮೂವತ್ತ ನಾಲ್ಕುಡು ಕೋಟ ಶಿವರಾಮ ಕಾರಂತ ಬಂದೊಂಜಿ ಮಲ್ಲ ರೈಟರ್ ನಮ್ಮನ ಕನ್ನಡದ. ಆರ್ನ ಒಂಜಿ ಕಾದಂಬರಿ ಬತ್ತಿತ್ತಂಡು ಚೋಮನ ದುಡಿ ಬಂದು. ಅವು ಸಾವಿರದ ಒಂಬೈನೂರ ಎಪ್ಪತ್ತೈದುಡು ಸಿನಿಮಾ ಆದಿತ್ತಂಡು. ಆ ಕಾದಂಬರಿ ಬತ್ತಿನ ಕಾಲಡು ಬಹುಶಃ ನಮನ ನಮನ ಈ ಭಾಗ ಈ ಭಾಗದ ನಮಗೆ ಎರೆಕ್ಲ ಜಾಗ ಇತ್ತಡ ಇಜ್ಜ ಅಂದ್ ಗೊತ್ತುಜ್ಜಿ. ಅಂಡ ಆ ಸಮಯಡಾರು ಚೋಮನ ದುಡಿ ಪನ್ಪುನ ಒಂಜಿ ಚೋಮೆ ಪನ್ಪುನ ಒರಿ ದಲಿತಗ್ ಒಂಜಿ ಆಸೆ ಪುಟ್ಟುಂಡು, ಯಾನ್ಲ ಒಂಜಿ ಬೆನ್ನಿ ಬೆನೋಡು, ಯಾನ್ಲ ಬೆನ್ನಿ ಬೆನೋಡು, ದನಿಕುಲು ಎಂಕ್ ಒಂಚೂರು ಒಂಜಿ ಅಂಗೈಗ ಅಂಗೈಗಲ್ದ ಜಾಗ ಕೊರಿಯರ್ಡ ಯಾನ್ಲ ಬೆನ್ನಿ ಬೆನ್ಪೆ ಬುಲೆ ಬುಲೆಪ್ಪೆ ಅಂದ್ ಒಂಜಿ ಆಸೆ ಪುಟ್ಟುಂಡು ಆಯಗ್. ಆ ಆಸೆಡ ದನಿಕ್ಲೆಡ ಕೇನುವೆ, ದನಿಕ್ಲು ಕೊರ್ಪುಜೆರು. ಎಡ್ಬೊಕ್ಕ ಆಯನ ಜೀವನನೇ ಬೇತೆ ರೀತಿ ಆದ ಬೋದು. ಕೊನೆಗೆ ಆಯ ಸೈಪೆ, ಸೈನಗಲ ಆಯನ ಆಸೆ ನೆರವೇರುಜಿ, ಆಯಗೊಂಜಿ ಜಾಗ ತಿಕ್ಕಂದೆ ಸೈಪೆ. ಸೊ ಆಯನ ಮಗನ ಕಾಲಟ್ಟು ದಾದಾವು, ಆಯನ ಮಗನ ಕಾಲ ಬನ್ನಗ ದಾದ ಆಪುಂಡು ನಮ್ಮ ಪರಿಸ್ಥಿತಿ ಪನ್ಪುನ ಬಗ್ಗೆ ಅನಿಲ್ ಒಂಜಿ ಕತೆ ಮಲ್ತದು. ಚೋಮನ ದುಡಿನ ಇನ್ಸ್ಪೈರ್ ಆದ್ ಮಲ್ದಿನ ಒಂಜಿ ಕತೆ.
ಚೋಮನ ದುಡಿ ಕನ್ನಡದ ಬ ಮಸ್ತ್ ಫೇಮಸ್ ಆಯಿನ ಒಂಜಿ ನಾವೆಲ್ ಬುಕ್ಕು, ಕಾದಂಬರಿ. ಆ ಕಾದಂಬರಿ ಮಲ್ಪೊಡಂಡ ಐಕ್ ಒಂಜಿ ಮಲ್ಲ ಶಕ್ತಿ ಬೋಡು ಅವೆನ್ ಮಲ್ಪರೆ. ಸೊ ಅವೆನ್ ದೆತೊಂಡ್ರೆಲ್ಲ ಮಸ್ತ್ ಶಕ್ತಿ ಬೋಡು. ದಾಯೆ ಪಂಡ ಇತ್ತೆಲ ಕಾದಂಬರಿ ಮಸ್ತ್ ಪ್ರಸ್ತುತವಾದ ಓದೊಂದುಂಡು, ಓದೊಂದುಲ್ಲೆರ್. ಸೊ ಆ ಕಾದಂಬರಿದ ಇನ್ಸ್ಪೈರ್ಡ್ ಆದ್ ಬಿಚ್ಚುಗತ್ತಿಯ ಬಂಟನ ಬಲ್ಲಿರೇನ ಸಿನಿಮಾ ಆತಂಡು. ಈ ಸಿನಿಮಾ ಇತ್ತೆ ಇತ್ತೆ ಇತ್ತೆನೆ ರಿಲೀಸ್ ಆದ್ ಪೂರ ಕಡೆಟ್ಲ ಶೋ ಆದ್ ಬೈದಲಿ. ಅಂಡ ನಮ್ಮನ ಊರುಡು ಈ ಸಿನಿಮಾ ಶೂಟಿಂಗ್ ಆಯ್ನಿ. ಬಹುಶಃ ಹೆಂಗ್ ಗೊತ್ತಿತ್ತ ಮತ್ತೆ ನಮ್ಮ ಊರುಡು ನಮ್ಮನ ಈ ಭಾಗಡಂತೂ ಶೂಟಿಂಗ್ ಆಯ್ನ ಫಸ್ಟ್ ಫಿಲ್ಮ್ ತೂ ಪನೊಲಿ. ಈ ಫಿಲ್ಮ್ ನಮ್ಮನೆ ಮಸ್ತ್ ಜನ ಮೂಲಿಪುನಗಳು ಎಂಕ್ ಪುದರ್ ಪಂಡ್ರೆ ಪೋಪುಜಾನ್. ಮಸ್ತ್ ಜನ ಆ ಸಿನಿಮಾಗೋಸ್ಕರ ಬೆಂತೇರು, ಸಿನಿಮಾದ ಪಿರಾಡ್ ಇತ್ತೇರು. ಸಿನಿಮಾದ ಶೂಟಿಂಗ್ ಅನಗ ಆಯ್ಟ್ ಜೂನಿಯರ್ ಆರ್ಟಿಸ್ಟ್ ಪನ್ಪೆಂಕುಲು ಅಂಚ ಬತ್ತದು ಕಾಂಟ್ರಿಬ್ಯೂಟ್ ಮಲ್ದೇರು. ಅಗ್ಲೆನ ಅಗ್ಲೆನ ಅಗ್ಲೆ ಅಗ್ಲೆನ ಸೇವೆನ ಅಗ್ಲು ಮಲ್ದೇರು ಸಿನಿಮಾಗೋಸ್ಕರ. ಸೊ ಅವಕ್ಕೋಸ್ಕರ ಒಂಜಿ ಪ್ರೈವೇಟ್ ಶೋ ಬಂದು ಪ್ರೈವೇಟ್ ಶೋ ಲೆಕ್ಕ ಎಂಕ್ಲು ಒಂಜಿ ಫಿಲ್ಮ್ ಶೋ ಮಲ್ತೊಂದುಲ್ಲ. ಸುರುಕಾದ ನೆಕ್ಕು ಬೈದನ ಮಾತೆರೆಗ್ಲ ಸಿನಿಮಾ ತಂಡದ ಪರವಾದ ಯಾನು ಸ್ವಾಗತ ಕೋರುವೆ.
ಬೇಸಾಳು.
ತುಂಬಾ ಕೋಗಿಲೆ ದನಿ ಕವನ ಕಣ್ಣ ತೆರೆದು ನೀನೇ ಈಗೀಗ ನಿನ್ನ ಪಾಶದಲ್ಲಿ ಬಂದಿ ನಾನೀಗ.
ಕೇಳಲಿ ಕಾಣದ ತುಡಿ ಬಿಚ್ಚು ಕತ್ತಿಯ.
ಆಸೆ ಹೊತ್ತು ತಂದೆ ಕಣೆ ನೂರೂರು ನೋಡಿ ಬಂದೆ ತಮ್ಮ.
ಫಿಲ್ಮ್ ಶೋಕುಂಡು, ಎಂಚಾಂಡುಂದೆ ಗೊತ್ತಾಯಿಜಿ. ನಿಕುಲೊರ ತೂಲೆ, ಸೂಪರ್ ಉಂಡು. ಬಾಯ್ ಗಾಯ್ಸ್, ಇನಿತ ವ್ಲಾಗ್ ಇತ್ತು. ಇಷ್ಟ ಆಂಡ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಲ್ಪುಲೆ. ಫಿಲ್ಮ್ ಅಂತೂ ಬಾರಿ ಶೋಕ್ ಇತ್ತುಂಡು.